Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ ತೊಂಬತ್ನಾಲ್ಕನೇ ಎಪಿಸೋಡಿನ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಈ ಫಸ್ಟ್ ಪ್ರೋಮೋದಲ್ಲಿ ಏನಿದೆ ಅಪ್ಪ ಅಂತಂದರೆ, ಮೋಕ್ಷಿತ್ ಅವರ ಫ್ಯಾಮಿಲಿ ಬಂದಿದ್ದಾರೆ. ಅದು ಮೋಕ್ಷಿತನ ಮುದ್ದಿನ ತಮ್ಮ. ಅಂದರೆ ಯಾವಾಗಲೂ ಕೂಡ ಒಬ್ಬ ತಮ್ಮನಿಗೆ ಅಕ್ಕ ತಾಯಿ ಆಗ್ತಾಳೆ ಅನ್ನೋದು ನಮ್ಮ ಹಿರಿಯರು ಯಾವಾಗಲೂ ಹೇಳ್ತಾ ಇರ್ತಾರೆ, ಅಕ್ಕ ತಾಯಿಯ ಸಮಾನ ಅಂತ. ಇವತ್ತು ಈ ಪ್ರೋಮೋ ನೋಡಿದ ಕರ್ನಾಟಕ ಜನತೆ ಹೌದು ಅಕ್ಕ ತಾಯಿಯ ಸಮಾನ ಅಂತೇಳಿ ಕಣ್ಣೀರಾಗ್ತಾ ಇದ್ದಾರೆ. Bigg Boss Kannada season eleven ಚರಿತ್ರೆಯಲ್ಲೇ ಬರೀ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಒಂದು ಮಿಲಿಯನ್ ಆದಂತಹ ಏಕೈಕ ಪ್ರೋಮೋ ಇದು. ಇನ್ಸ್ಟಾಗ್ರಾಮಲ್ಲಿ ಆಗ್ಬೋದು, ಯೂಟ್ಯೂಬಲ್ಲಿ ಆಗ್ಬೋದು, ಫೇಸ್ಬುಕ್ಕಲ್ಲಿ ಆಗ್ಬೋದು, ಎಲ್ಲ ಕಡೆ ಟ್ರೆಂಡಿಂಗಲ್ಲಿದೆ. ಅದೇ ರೀತಿ ನ್ಯೂಸ್ ಚಾನಲ್ಗಳಲ್ಲೂ ಕೂಡ ಈ ಒಂದು ಪ್ರೋಮೋದ ಬಗ್ಗೆ ಅದ್ಭುತವಾಗಿ ವಿಡಿಯೋ ಮಾಡ್ತಾ ಇದ್ದಾರೆ. ಖಂಡಿತವಾಗೂ ಇದು ಆಯಿತಾ ಬಿಗ್ ಬಾಸ್ ಚರಿತ್ರೆಯಲ್ಲೇ ಒಂದು ಸುಮಧುರ ಕ್ಷಣ ಹಾಗೂ ಒಂದು ಅಕ್ಕ ತಮ್ಮನ ಅನುಬಂಧವನ್ನು ನೋಡುವಂತಹ ಕ್ಷಣ. ನಮ್ಮ ಕರ್ನಾಟಕ ಜನತೆ ಯಾವಾಗಪ್ಪ ಎಪಿಸೋಡ್ ಬರುತ್ತೆ ಅಂತ ಕಾಯ್ತಾ ಇದ್ದಾರೆ. ನನಗಂತೂ ಎಷ್ಟು ಸಂತೋಷ ಆಯಿತು ಅಂದರೆ ಕಣ್ಣಲ್ಲೇ ನೀರು ಬಂತು. ಯಾಕೆಂದರೆ ಒಬ್ಬ ಅಕ್ಕ ಸ್ವಂತ ತಮ್ಮನಿಗೆ ಆಯಿತಾ ನನ್ನ ತಾಯಿ ಅನ್ನೋ ರೀತಿ ಆಯಿತಾ ಫೀಲ್ ಮಾಡೋದಿದೆಯಲ್ಲ, ಅದು ಖಂಡಿತವಾಗೂ ಆ ಪ್ರೀತಿ ಬಗ್ಗೆ ಹೇಳಲು ಅಸಾಧ್ಯ. ಅವರಿಬ್ಬರು ತಂದೆ ತಾಯಿ ವೀಲ್ ಚೇರಲ್ಲಿ ಆ ತನ್ನ ತಮ್ಮನ್ನ ಕರ್ಕೊಂಡು ಬಿಗ್ ಬಾಸ್ ಮನೆ ಒಳಗಡೆ ಬರ್ತಾರೆ. ಆ ಮೋಕ್ಷಿತನ ಒಂದು ಓಡ್ ಬಂದಿದ್ದ ರೀತಿ ಇರ್ಬೋದು, ಹತ್ತಿದ್ದು ತಪ್ಕೊಂಡಿದ್ದಿರ್ಬೋದು, ಅದೆಲ್ಲ ನೋಡಿದಂತಹ ಪ್ರೇಕ್ಷಕನ ಕಣ್ಣಲ್ಲಿ ನೀರು ಬರದೇ ಇರೋಲ್ಲ. ಇನ್ನೊಂದು ಹೇಳಲೇಬೇಕು, ಕೆಲವೊಂದು ವಿಷಯಗಳು ಮೋಕ್ಷಿತನ ಬಗ್ಗೆ ಗೊತ್ತಿದೆಯೋ ಇಲ್ವೋ, ನಾನು ಕೂಡ ಮೋಕ್ಷಿತನ ಒಂದು ಯಾವುದೋ ಒಂದು ಇಂಟರ್ವ್ಯೂಲ್ಲಿ ನೋಡಿದ್ದು. ಮೋಕ್ಷಿತ ಒಂದು ಕಡೆ ಹೇಳ್ತಾರೆ, ನಾನು ಮದುವೆ ಆಗಬೇಕು ಅಂತಂದರೆ ನನ್ನ ತಮ್ಮನ್ನ ಮತ್ತು ನನ್ನ ತಂದೆ ತಾಯಿಯ ಒಟ್ಟಿಗೆ ಆಯಿತಾ ಸಹಕರಿಸುವಂತಹ ಹುಡುಗ ಬೇಕು, ಅಲ್ಲಿ ತನಕ ನಾನು ಮದುವೆ ಆಗಲ್ಲ ಅಂತ. ಯಾಕೆಂದರೆ ಅವರ ತಂದೆ ತಾಯಿ ಕೂಡ ಬಲವಂತ ಮಾಡ್ತಾ ಇರ್ತಾರೆ, ಮದುವೆ ಆಗಮ್ಮ ಮದುವೆ ಆಗಮ್ಮ ಅಂತೇಳಿ ಹುಡುಗರನ್ನೂ ಕೂಡ ತೋರಿಸ್ತಾ ಇರ್ತಾರೆ. ಬಟ್ ಯಾವ ಹುಡುಗನನ್ನು ಒಪ್ಪದ ಮೋಕ್ಷಿತ, ಮೋಕ್ಷಿತಂದು ಒಂದೇ ಮಾತು, ನನ್ನ ತಮ್ಮ ಮತ್ತು ನನ್ನ ತಂದೆ ತಾಯಿಗೆ ಆಯಿತಾ ಹೊಂದಿಕೊಳ್ಳುವ ಹುಡುಗ ಬೇಕು, ಯಾಕೆಂದರೆ ನನ್ನ ತಮ್ಮ ಒಬ್ಬ ಅಂಗವಿಕಲ, ನಾನು ಅವನನ್ನು ಬಿಟ್ಟು ಇರಲು ಸಾಧ್ಯವೇ ಇಲ್ಲ. ಯಾಕೆಂದರೆ ತಮ್ಮನಿಗೆ ಎಷ್ಟು ಅಟ್ಯಾಚ್ ಆಗಿದ್ದಾರೆ ಮೋಕ್ಷಿತ ಅಂದರೆ, ತಮ್ಮನಿಗೆ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿಸಿ ಟಿಫನ್ ಮಾಡಿಸಿ ಶೂಟಿಂಗಿಗೆ ಹೋಗ್ತಾ ಇದ್ದಂತಹ ಮೋಕ್ಷಿತ ಇವತ್ತು ತೊಂಬತ್ತು ಮೂರು ದಿನ ಬಿಗ್ ಬಾಸ್ ಮನೇಲಿ ಬಿಟ್ಟಿರೋದೇ ಹೆಚ್ಚು ಅಂತ ನಮಗೆ ಗೊತ್ತಾಗ್ತಾ ಇದೆ. ಯಾಕೆಂದರೆ ಪ್ರತಿದಿನ ಶೂಟಿಂಗ್ ಹೋಗುವಂತಹ ಮೋಕ್ಷಿತ ಫಸ್ಟ್ ಕೆಲಸನೇ ತಮ್ಮನ್ನ ಸ್ನಾನ ಮಾಡಿಸಿ ತಮ್ಮನಿಗೆ ತಿಂಡಿ ತಿನ್ನಿಸಿ ತಾನು ಆಯಿತಾ ತನ್ನ ತಿಂಡಿ ಮತ್ತು ಸ್ನಾನ ಮುಗಿಸಿ ಶೂಟಿಂಗ್ ಹೋಗ್ತಾ ಇದ್ರು ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ನೀನು ಎಲ್ಲದನ್ನಕ್ಕಿಂತ ಹೆಚ್ಚಾಗಿ ಹೇಳಬೇಕು ಅಂತಂದರೆ, ತನ್ನ ತಮ್ಮನಿಗೋಸ್ಕರವಾಗಿ ಮದುವೆ ಮುಂದೂಡ್ತಿರುವಂತಹ ಅಕ್ಕ ಮೋಕ್ಷಿತ. ನಿಜವಾಗ್ಲೂ ಕೂಡ ಮೋಕ್ಷಿತನಂತಹ ಅಕ್ಕ ಎಲ್ಲ ತಮ್ಮದಿರಿಗೂ ಸಿಗಬೇಕು ಅಂತೀನಿ. ಮೋಕ್ಷಿತನ ಬಗ್ಗೆ ನಾನು ಪ್ರತಿ ಸರಿ ನಿಮ್ಗೆಲ್ಲರಿಗೂ ಹೇಳ್ತಾ ಇರ್ತೀನಿ, ವ್ಯಕ್ತಿತ್ವ ಇಂಪಾರ್ಟೆಂಟು. ಮನುಷ್ಯನಿಗೆ ಜೀವನದಲ್ಲಿ ಏನೇ ಇರಲಿ ಏನೇ ಇಲ್ಲದೆ ಇರಲಿ, ಆದರೆ ವ್ಯಕ್ತಿತ್ವ is important. ಯಾಕೆಂದರೆ ಮನುಷ್ಯನನ್ನ ಗುರ್ತಿಡೋದೇ ವ್ಯಕ್ತಿ ಗುರ್ತಿಡಿಯೋದೇ ವ್ಯಕ್ತಿತ್ವದಿಂದ. ಯಾಕೆ ಅಂತಂದರೆ ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ಮೋಕ್ಷಿತ ರಿಯಲ್, ಫೇಕ್ ಆಗಿಲ್ಲ, ಆಯಿತಾ? ಯಾಕೆಂದರೆ ಇತ್ತೀಚೆಗೆ ಎಲಿಮಿನೇಟ್ ಆದಂತಹ ಐಶ್ವರ್ಯ ಕೂಡ ಒಂದು ಇಂಟರ್ವ್ಯೂಲ್ಲಿ ಒಂದು ಮಾತು ಹೇಳ್ತಾರೆ, ಮೋಕ್ಷಿತ is real. ಹೊರಗಡೆ ಹೇಗಿದ್ದಾರೋ ಮೋಕ್ಷಿತ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಹಾಗೆ ಇದ್ದಾರೆ. ಆಮೇಲೆ ಇನ್ನೊಂದು ಹೇಳ್ಬೇಕು ಸ್ನೇಹಿತರೆ ನಿಮಗೆ, Bigg Boss Kannada season eleven ಚರಿತ್ರೆಯಲ್ಲೇ ಒಂದು ಪ್ರೋಮೋ ಬರೀ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಮಿಲಿಯನ್ಸ್ ವ್ಯೂಸ್ ಹೋಗುತ್ತೆ. ಅದೇ ರೀತಿ ಟ್ರೆಂಡಿಂಗಲ್ಲಿದೆ ಇವತ್ತು ಇನ್ಸ್ಟಾಗ್ರಾಮ್, ಯೂಟ್ಯೂಬಲ್ಲಿ ಅಂತಂದರೆ ನಿಜವಾಗ್ಲೂ ಆಯಿತಾ ಗ್ರೇಟ್ ಅಂತ ಹೇಳ್ತೀನಿ. ಮೋಕ್ಷಿತ ಯಾಕೆ ಎಲ್ಲರ ಮನಸ್ಸನ್ನ ಗೆದ್ದಿದ್ದಾರೆ ಅಂದರೆ ವ್ಯಕ್ತಿತ್ವದಿಂದ. ಡೇ ಒನ್ ಅಂದರೆ Bigg Boss Kannada season eleven launching ಡೇಯಿಂದ ಇಲ್ಲಿವರೆಗೂ ಕೂಡ ಮೋಕ್ಷಿತನಲ್ಲಿ ಬದಲಾವಣೆ ನೋಡೋಕ್ಕಾಗಲ್ಲ, ಕ್ಯಾರೆಕ್ಟ್ರಲ್ಲಿ ಬದಲಾವಣೆ ನೋಡೋಕ್ಕಾಗಲ್ಲ. ಹಾಗಾಗಿ ಮೋಕ್ಷಿತ ಅಲ್ಟಿಮೇಟ್ ಆಗಿ ಆಯಿತಾ, ನಾನು ಹೇಳೋದೇನು ಅಂತಂದರೆ ಒಬ್ಬ ಕಂಟೆಸ್ಟೆಂಟ್ ಆಗಿ ನೋಡ್ದೇನೆ ಮೋಕ್ಷಿತನ ಮನೆ ಮಗಳಾಗಿ ನಮ್ಮ ಕರ್ನಾಟಕ ಜನತೆ ನೋಡ್ತಾ ಇದ್ದಾರೆ. ಈ ಪ್ರೋಮೋ ನೋಡಿದಂತಹ ನಮ್ಮ ಕರ್ನಾಟಕ ಜನತೆ ನಿಜವಾಗ್ಲೂ ಕೂಡ ಕಣ್ಣೀರಾಗ್ತಾ ಇದ್ದಾರೆ. ಅವ್ರು ಹೇಳೋದಿಷ್ಟೇ, ನಾನಲ್ಲಿ ಕಮೆಂಟ್ಸ್ ಓದ್ತಾ ಇದ್ದೆ, ಆ ಕಮೆಂಟ್ಸ್ ಓದೋತ್ತಿಗೆ ನನಗೆ ಅನ್ಸಿದ್ದು ಏನು ಗೊತ್ತಾ, ಮನುಷ್ಯನಿಗೆ ಇನ್ನೂ ಕೂಡ ಆಯಿತಾ ಎಮೋಷನ್ನ ಹೊರಗಾಕುವಂತಹ ಆಯಿತಾ ಮನಸ್ಥಿತಿ ಇದೆಯಲ್ಲ ಇಂಥ ಕಲಿಯುಗದಲ್ಲಿ ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ಯೂತ್ಸು ಕೂಡ, ಯುವಕರು ಕೂಡ ಇಷ್ಟಿಷ್ಟುದ್ದ ಕಮೆಂಟ್ಸ್ ಹಾಕಿದ್ದಾರೆ. ಎಷ್ಟು ಮುದ್ದಾದ ಕಮೆಂಟ್ಸ್ಗಳು ಅಂದರೆ ಆಯಿತಾ ಕಣ್ಣಲ್ಲಿ ನೀರು ಬರ್ತಾ ಇದೆ. ಈ ಒಂದು ಕ್ಷಣನ ನೋಡಿ ಬಿಗ್ ಬಾಸ್ ಮನೆಯಲ್ಲಿ ಮರೆಯದ ಕ್ಷಣ ಇದು. ಬಿಗ್ ಬಾಸ್ ಮನೆಯಲ್ಲಿ ಇದು ಈ ಇವತ್ತನ್ನು ಯಾರೂ ಕೂಡ ಮರೆಯಲ್ಲ ಅಂತೇಳಿ ಆ ಕಮೆಂಟ್ ಹಾಕ್ತಾ ಇದ್ದಾರೆ ಯೂತ್ಸು, ಆಯಿತಾ. ಆ ಯುವಕರುಗಳನ್ನ ನೋಡಿ ನನಗಂತೂ ತುಂಬ ಖುಷಿ ಆಯಿತು. ನನಗೂ ಒಂದಿಂತ ಅಕ್ಕ ಬೇಕು ಅನ್ನೋ ಅಂತ ಯುವಕ್ ಯುವಕರಿದಾರಲ್ಲ, ಅವ್ರಿಗೆ ಏನು ಹೇಳಬೇಕು ನೋಡಿ, ಅವ್ರ ಪ್ರೀತಿ ನೋಡಿ ಆಯಿತಾ. ಅದು ಯುವಕರಾಗಿರ್ಬೋದು, ಯುವತಿಯರಾಗಿರ್ಬೋದು, ವಯಸ್ಸಾದವರಾಗಿರ್ಬೋದು, ನನಗಿಂತ ಒಬ್ಳು ಮಗಳಿರ್ಬೇಕಿತ್ತು ಆಯಿತಾ. ಆ ಇಂಥ ಒಂದು ಅಂಗವಿಕಲ ತಮ್ಮನ್ನ ತಾಯಿ ಸ್ಥಾನದಲ್ಲಿ ನಿಂತು ನೋಡ್ಕೊಳ್ಳುವಂತಹ ಮೋಕ್ಷಿತನಿಗೆ ಇವತ್ತು ಕರ್ನಾಟಕ ಜನತೆ ಸೈ ಅಂತ ಇದ್ದಾರೆ. ಈ ಪ್ರೋಮೋನ ಆಯಿತಾ ತುಂಬ ಜನ ಆಯಿತಾ ಏನೇ ಬೇಕಾದರೂ ಹೇಳಿ, ಅದನ್ನ ನಾನು ಹೇಳೋದೇನು ಗೊತ್ತಾ, ಎಲ್ಲವನ್ನು ಕೂಡ ಪ್ರೀತಿಯಿಂದ ನೋಡೋರಿಗೆ ಅಲ್ಲಿ ಪ್ರೀತಿನೇ ಕಾಣಿಸುತ್ತೆ ಅಂತೀನಿ. ನಾನು ತುಂಬ ಹೆಚ್ಚಾಗಿ ಹೇಳಿದರೆ ಏನಾಗುತ್ತೆ ಗೊತ್ತಾ, ಓಹೋ ನೀನು ಮೋಕ್ಷಿತನ ಬಕ್ಕಿಟ್ಟು ನೀನು ಇದೇ ಚಾನ್ಸ್ ಅಂತೇಳಿ ಒಂದಕ್ಕೊಂದು ಸೇರಿಸಿ ಹೇಳ್ತಾರೆ ಅಂತಾರೆ. I don't care, no problem. ನಾನು ಯಾವತ್ತೂ ಕೂಡ ಯಾವುದೇ ಒಂದು ಈ ಥರ ಕಮೆಂಟ್ಸ್ಗಳಿಗೆ ನಾನು ತಲೆ ಕೆಡಿಸ್ಕೊಂಡೇ ಇಲ್ಲ. ನನಗಂತೂ ಹ್ಯಾಪಿಯೆಸ್ಟ್ ಡೇ ಇವತ್ತು, ನಾನು ತುಂಬ ಹ್ಯಾಪಿಯಾಗಿದ್ದೀನಿ ಹೊಸ ವರ್ಷದಲ್ಲಿ. ಇದೊಂದು ಹೊಸ ವಿಷಯ, ಹೊಸ ಒಂದು ಅಧ್ಯಾಯ ಅಂತಲೇ ಅಂತೀನಿ. ಯಾಕೆಂದರೆ ಮೋಕ್ಷಿತನ ಲೈಫಲ್ಲಿ ಈ ಒಂದು ಹೊಸ ವರ್ಷ ಎಲ್ಲ ಒಳ್ಳೆಯದನ್ನು ತರಲಿ ಆಯಿತಾ, ಅವರ ಯಶಸ್ಸು ಸಿಗಲಿ ಅವ್ರು ಮಾಡುವಂಥ ಕೆಲಸಗಳಲ್ಲಿ. ಬಿಗ್ ಬಾಸ್ ಮನೆಯಲ್ಲಿ ಫೈನಲಿಗೆ ಬರ್ತಾರೆ ಮೋಕ್ಷಿತ ಅವರು. ನಾನು ಡೇ ಒನ್ನಿಂದ ಹೇಳ್ತಾ ಇದ್ದೀನಿ, ಮೋಕ್ಷಿತ ಫೈನಲಿಗೆ ಯಾಕೆ ಬರ್ತಾರೆ ಅಂದರೆ ಇದು ವ್ಯಕ್ತಿತ್ವಗಳ ಆಟ, ಇದು ರಿಯಾಲಿಟಿ ಶೋ. ನಿನ್ನನ್ನು ನೀನು ಹೇಗಿದೀಯ ಹಾಗೆ ನೀನು ಪ್ರೊಜೆಕ್ಟ್ ಮಾಡ್ಕೊಳೋದೇ ರಿಯಾಲಿಟಿ ಶೋ. ಸಿನಿಮಾ ಸೀರಿಯಲ್ಲಿಗೂ ರಿಯಾಲಿಟಿಗೂ ಶೋ ರಿಯಾಲಿಟಿ ಶೋಗೂ ಏನಪ್ಪ ಡಿಫ್ರೆನ್ಸ್ ಅಂದರೆ ಅಲ್ಲಿ ಅವರು ಆ್ಯಕ್ಟಿಂಗ್ ಮಾಡ್ತಾರೆ, ಅವರು ಪಾತ್ರಧಾರಿಗಳಾಗಿರ್ತಾರೆ. ಇಲ್ಲಿ ಅವರೇ ಅವರ ವ್ಯಕ್ತಿತ್ವನೇ, ಅವರು ಹೇಗಿರ್ತಾರೆ ಹಾಗೇನೆ ಜನ ಅವರನ್ನು ಅಕ್ಸೆಪ್ಟ್ ಮಾಡ್ಕೊಳ್ತಾರೆ. ಹಾಗಾಗಿ ರಿಯಾಲಿಟಿ ಶೋ ಅನ್ನೋದು ಒಂದು ವ್ಯಕ್ತಿತ್ವಗಳ ವ್ಯಕ್ತಿತ್ವಗಳ ಶೋ. ಹಾಗಾಗಿ ಮೋಕ್ಷಿತನ್ನ ಜನ ಮೋಕ್ಷಿತ ಹೇಗಿದ್ದಾರೋ ಹಾಗೇನೆ ಇಷ್ಟಪಡ್ತಾ ಇದ್ದಾರೆ, ಒಪ್ಕೊಳ್ತಾ ಇದ್ದಾರೆ, ತಮ್ಮ ಮನೆಯ ಮಗಳು ಅಂತ ಇದ್ದಾರೆ. ಎಷ್ಟೋ ಒಂದು ನೆಗೆಟಿವ್ನ ಸ್ಪ್ರೆಡ್ ಮಾಡಿದ್ರು ಕೆಲವಷ್ಟು ಜನ, ಎಷ್ಟೋ ನೆಗೆಟಿವ್ಗಳನ್ನ ಇದ್ದಿದ್ದು ಇಲ್ದಿದ್ದು ಅದಕ್ಕೆ ಒಂದು ಮಸಾಲೆ ಹಾಕಿ ಆಯಿತಾ ಎಷ್ಟೋ ವಿಡಿಯೋಗಳನ್ನ ಮಾಡಿದರು, ಎಷ್ಟೋ ಕೆಟ್ಟ ಕೆಟ್ಟ ಬಿಂಬಿಸಿದ್ರು. ಬಟ್ ಆದರೆ ಅವತ್ತಿಂದ ಇವತ್ತಿನವರೆಗೂ ನನ್ನ ಮಾತು ಒಂದೇ ಆಯಿತಾ, ತಪ್ಪು ಯಾರು ಮಾಡಲ್ಲ, ತಪ್ಪಲ್ಲದೆ ಇರೋ ತಪ್ಪಿಗೆ ಆಯಿತಾ ಶಿಕ್ಷೆ ಅನುಭವಿಸಿರೋರು ಎಷ್ಟು ಜನ ಇಲ್ಲ. ಹಾಗಾಗಿ ತಪ್ಪಲ್ಲದ ತಪ್ಪಿಗೆ ಶಿಕ್ಷೆ ಅನುಭವಿಸಿದ ಮೋಕ್ಷಿತನಿಗೆ ನಾವು ಏನು ಅನ್ಬೇಕು ಹೇಳಿ ಆಯಿತಾ. ಆ ಮಗುದು ಕೂಡ ತಪ್ಪಿಲ್ಲ ಆಯಿತಾ. ಕೆಲವೊಂದು ಸರಿ ನಮಗೆ ಗೊತ್ತಿಲ್ಲದೇನೆ ನಮ್ಮ ಕೈ ಮೀರಿ ಕೆಲವೊಂದು ಆಗ್ತವೆ. ಅಂಥ ವಿಷಯಗಳನ್ನ ಆಯಿತಾ ನೆಗೆಟಿವ್ ಸ್ಪ್ರೆಡ್ ಮಾಡಿ ಒಬ್ಬ ಹೆಣ್ಣು ಮಗಳ ವ್ಯಕ್ತಿತ್ವವನ್ನು ಹಾಳು ಮಾಡೋದಿದೆಯಲ್ಲ, ಒಬ್ಬ ಹೆಣ್ಣು ಮಗಳ ಆಯಿತಾ ಕ್ಯಾರೆಕ್ಟ್ರನ್ನ ಆಯಿತಾ ಹಾಳು ಮಾಡೋದಿದೆಯಲ್ಲ, ಅದು ತುಂಬ ಕೆಟ್ಟದು. ಆದರೆ ಅವರೆಲ್ಲರಿಗೂ ಒಂದೇ ಮಾತು ಹೇಳ್ತೀನಿ, ಇದೇ ಉತ್ತರ. ಯಾಕೆಂದರೆ ಇವತ್ತು ನ್ಯೂ ಇಯರು ಎರಡು ಸಾವಿರದ ಇಪ್ಪತ್ತೈದು ಒಂದನೇ ತಾರೀಕು ಫಸ್ಟ್ ಡೇ ಇವತ್ತು. ಆದರೆ ಇವತ್ತು ಫುಲ್ಲು ಟ್ರೆಂಡಿಂಗಲ್ಲಿರೋದು ಯಾರು ಗೊತ್ತಾ? ಮೋಕ್ಷಿತ. ಈ ಹೊಸ ವರ್ಷದ ದಿನ ಮೋಕ್ಷಿತ ಅಷ್ಟು ಟ್ರೆಂಡಿಂಗಲ್ಲಿದ್ದಾರೆ ಅಂದರೆ ಕಾರಣ ಇಷ್ಟೇ, ಒಳ್ಳೆತನ. ಒಳ್ಳೆತನಕ್ಕೆ ಯಾವಾಗಲೂ ನೋಡಿ ಲೇಟ್ ಆಗ್ಬೋದು ಜಯ ಸಿಗೋದು, ಖಂಡಿತವಾಗೂ ಜಯ ಸಿಗುತ್ತೆ, ಆದರೆ ಲೇಟ್ ಆಗ್ಬೋದು. ಯಾವತ್ತೂ ಅಷ್ಟೇ ಒಳ್ಳೆತನಕ್ಕೆ ಸ್ಟ್ರಗಲ್ಸ್ ಜಾಸ್ತಿ ಆಯಿತಾ. ಆ ಸ್ಟ್ರಗಲ್ಸ್ನ ನಾವು ದಾಟಿ ಹೋದರೆ ಯಶಸ್ಸು ಖಂಡಿತವಾಗೂ ಸಿಗುತ್ತೆ, ಒಳ್ಳೆತನಕ್ಕೆ ಖಂಡಿತವಾಗೂ ಗೆಲುವಿದ್ದೇ ಇದೆ. ನಿಮ್ಮೆಲ್ಲರಿಗೂ ನಾನು ಹೇಳೋದಿಷ್ಟೇ, ಮೋಕ್ಷಿತ ಫೈನಲಿಗೆ ಬರಬೇಕು. ದಯವಿಟ್ಟು ಮೋಕ್ಷಿತನಿಗೆ ಓಟ್ ಹಾಕಿ. ನಿಮ್ಮ ಓಟು ಆಯಿತಾ ತುಂಬ ಅಮೂಲ್ಯವಾದದ್ದು. ಈ ವೀಕು ಮೋಕ್ಷಿತ ನಾಮಿನೇಟ್ ಆದರೆ ಖಂಡಿತವಾಗೂ ನೀವೆಲ್ಲರೂ ಮೋಕ್ಷಿತನಿಗೆ ಓಟ್ ಹಾಕಬೇಕು ಅಂತ ಹೇಳ್ತೀನಿ. ಅದಲ್ಲದೆ ಇವತ್ತು ಎಪಿಸೋಡಲ್ಲಿ ಮೋಕ್ಷಿತ ಅಪ್ಪ ಅಮ್ಮ ತಮ್ಮ ಬಂದಿದ್ದಾರೆ, ಅದನ್ನು ನೋಡಿ ನೀವೆಲ್ಲ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಅದಲ್ಲದೆ ನೋಡಿ, ಯಾವಾಗಲೂ ಅಷ್ಟೇ ಮೊಸರಲ್ಲಿ ಕಲ್ಲು ಹುಡುಕುವ ಜನ ಇದ್ದೇ ಇರ್ತಾರೆ, ಅಂಥವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಈ ಪ್ರೋಮೋ ನೋಡಿ ಸಂತೋಷ ಪಟ್ಟವರು ನೈಂಟಿ ನೈನ್ ಪರ್ಸೆಂಟ್ ಇದ್ದಾರೆ. ಆ ಒಂದು ಪರ್ಸೆಂಟ್ ಜನಕ್ಕೆ ನೀವು ತಲೆ ಕೆಡಿಸ್ಕೋಬೇಡಿ. ಯಾಕೆ ಅಂತಂದರೆ ನಮ್ಮ ಸಮಾಜದಲ್ಲೂ ಅಷ್ಟೇ ಆಯಿತಾ, ಎಲ್ಲ ವಿಷಯದಲ್ಲೂ ಕೂಡ ತಪ್ಪು ಹುಡುಕುವಂಥ ಜನ ಇದ್ದಾರೆ. ಹಾಗಾಗಿ ಅವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡಿ. ನಿಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತೈದು ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಆಯಿತಾ, ನಿಮ್ಮ ಕುಟುಂಬಗಳಿಗೆ ಒಳ್ಳೆಯದಾಗಲಿ, ದೇವರು ನಿಮ್ಮೆಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ನನ್ನ ಈ ರಿವ್ಯೂನ ಮುಗಿಸ್ತೀನಿ. ನನ್ನ ರಿವ್ಯೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.